ಅಯ್ಯೋ, ಇದೇನಿದು? ಈ ಹುಡುಗರೆಲ್ಲ ಈ ತರ ಪಂಚೆ ಬಟ್ಟೆ ಎಲ್ಲ ಹಾಕೊಂಡು ಪೂಜಾರನ್ನ ಈ ತರ ದರ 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 ಅಂತ ಎಳ್ಕೊ ಬರ್ತೀರಲ್ಲ, ಏನಾಯ್ತು ಮಾರೈತಿ ಇದು? ಏಯ್ ಏಯ್, ಬಿಡ್ರ ಹುಡುಗ್ರ, ಯಾಕ್ರ ನನ್ನ ಈ ತರ ಇಲ್ಲಿ ಎಳ್ಕೊಂಡ್ ಬರ್ತೀರಾ? ಅಯ್ಯೋ, ಅಲ್ಲಿ ಪೂಜೆ ಮಾಡ್ಬೇಕು ಕಣ್ರೋ, ಪೇಮೆಂಟ್ ಇಸ್ಕೊಂಡಿದೀನಿ. ಅಲ್ಲಿ ಪೂಜೆಯಿಂದ ನನ್ನನ್ನು ಇಲ್ಲಿ ಯಾಕೆ ಈ ತರ ಎಳ್ಕೊಂಡ್ ಬಂದ್ರಿ? ಲೋ ಗಿರೀಶ, ಮಹೇಶ, ನಿಮ್ಗಳಿಗೆಲ್ಲ ಏನಾಗಿದೆ? ಪಾಪ ಭಟ್ರನ್ ಯಾಕೆ ಈ ತರ ಕರ್ಕೊಂಡ್ ಬಂದೀರಾ? ಪಾಪ ಭಟ್ರು ಬೇರೆ ಕಡೆ ಗಣಪತಿ ಕೂರ್ಸಿರೋದಕ್ಕೆ ಪೂಜೆ ಮಾಡಕ್ ಹೋಗಿದ್ರು. ಅವ್ರು ಸಂಜೆ ಬರ್ತೀನಿ ಅಂತ ಹೇಳೋಗಿದ್ದವ್ರನ್ನ ಈ ತರ ಯಾಕ್ರೋ ಕರ್ಕೊಂಡ್ ಬಂದ್ರಿ? ಅವ್ರಿಗೆ ಯಾಕೆ ನೀವುಗಳೆಲ್ಲ ಸುಮ್ನೆ ಸುಮ್ನೆ ತೊಂದರೆ ಕೊಡ್ತಾ ಇದ್ದೀರಾ? ಅಮ್ಮಣ್ಣಿ, ನಾನು ಭಟ್ರನ್ ಕರ್ಕೊಂಡ್ ಎಳ್ಕೊಂಡ್ ಬಂದಿರೋದಕ್ಕೆ ಒಂದ್ ಕಾರಣ ಇದೆ. ಇವತ್ತೆಲ್ಲ ಇಲ್ಲೇ ಡಿಸೈಡ್ ಆಗ್ಬಿಡ್ಬೇಕು. ಭಟ್ರೆ, ನೀವೇ ತಾನೇ ಹೇಳಿದ್ದು, ನಾವ್ ಬೇಕುಫ್ಗಳು, ನಾವ್ ನೀಟಾಗಿ ಬಟ್ಟೆ ಹಾಕೊಂಡಿಲ್ಲ, ಸ್ನಾನ ಮಾಡ್ಕೊಂಡಿಲ್ಲ ಅಂತ. ನಾವ್ ಎಷ್ಟು ಕಷ್ಟಪಟ್ಟು ಗಣಪತಿ ಕೂರ್ಸಿದೀವಿ ಅಂತ ನೀವು ಒಂಚೂರಾದ್ರೂ ಯೋಚನೆ ಮಾಡಿದೀರಾ? ನಾವು ಎಷ್ಟು ದಿನದಿಂದ ಕಷ್ಟಪಟ್ಟು ದುಡ್ಡು ಕೂರ್ಸಿ, ಪೆಂಡಾಲೆಲ್ಲ ಹಾಕಿ, ಗಣಪತಿನ ಮಾರ್ಕೆಟ್ ಇಂದ ತಂದು ಕೂರ್ಸಿ, ಅದ್ರ ಮುಂದೆ ನೈವೇದ್ಯ ಎಲ್ಲ ರೆಡಿ ಮಾಡಿ ನಾವು ಕಷ್ಟಪಟ್ಟಿದ್ರೆ, ಚುಪ್ಪಿ ಬೆಳಗ್ಗೆ ಅಚ್ಚುಕಟ್ಟಾಗಿ ರೆಡಿಯಾಗಿ ಬಂದು ಗಣಪತಿಗೊಂದು ಹಾಡು ಹೇಳಿದ ಕೂಡ್ಲೆ ಅವಳಿಗೇನು ಹೊಗಳೋದೇನು, ಹೊಗಳಿನ ಮಾತುಗಳು ಸುರಿ ಮಳೆನೇ ಸುರಿಸ್ಬಿಟ್ರಿ. ನಮಗೆ ಮಖ ತುಂಬಾ ಉಗಿದ್ಬಿಟ್ರಿ. ಅದೇನ್ ಮಾಡಕ್ಕಾಗುತ್ತೆ ಭಟ್ರೆ? ಇವಾಗ ನೋಡಿ, ನಾವ್ ಎಷ್ಟು ನೀಟಾಗಿ ಸ್ನಾನ ಮಾಡ್ಕೊಂಡ್, ಪೌಡರ್ ಹಾಕೊಂಡ್, ಸ್ನೋ ಹಾಕೊಂಡು, ಟಿಪ್ ಟಾಪ್ ಟ್ರೆಡಿಷನಲ್ ಬಟ್ಟೆ ಹಾಕೊಂಡ್ ಬಂದು ಇಲ್ಲಿ ನಿಂತಿದೀವಿ. ಇವಾಗ ನೀವು ನಮ್ಮನ್ನ ಹೊಗಳಬೇಕು, ಹೊಗಳಬೇಕು ತಾನೇ? ಏನ್ ಚುಪ್ಪಿ ನಾಲ್ಕು ಪದ ಹಾಡಿದ ಕೂಡ್ಲೆ ಏನ್ ಹೊಗಳ್ಬಿಟ್ರಿ? ಇವಾಗ ನಾವೇ ಗಣಪತಿ ದೇವರಿಗೆ ಅಂತ ಹಾಡು ಬರ್ಕೊಂಡ್ ಕಲ್ತ್ಕೊಂಡ್ ಬಂದಿದೀವಿ. ಇವಾಗ ನಮಗ್ ನೀವು ಹೊಗಳಿಲ್ಲ ಅಂದ್ರೆ ನೋಡ್ತೀರಿ, ಪೇಮೆಂಟ್ ಕೊಡ್ತಿರೋದು ನಾನು ಮತ್ತೆ ನಮ್ ಫ್ರೆಂಡ್ಸು, ಚುಪ್ಪಿ ಅಲ್ಲ, ನೆನ್ಪಿರ್ಲಿ. ಅಯ್ಯೋ ಅಲ್ಲ ಕಣಪ್ಪ, ಆಯ್ತು, ನೀ ಪಂಚೆ ಶರ್ಟ್ ಎಲ್ಲ ಉಟ್ಕ ಬಂದಿದೀಯಾ. ಇವಾಗೆಲ್ಲ ವಾಟ್ಸಪ್ ಬಂದಿದೆಯಲ್ಲಪ್ಪ, ಫೋನಲ್ಲಿ ಒಂದು ಫೋಟೋ ತೆಗ್ದು ನೀನೊಂದು ಫೋಟೋ ಕಳ್ಸಿದಿದ್ರೆ ಓ ಶಬಾಷ್ ಅಂತ ನಾನು ಮೆಸೇಜ್ ಮಾಡ್ತಿದ್ದೆ. ಅಷ್ಟೇ ಅಲ್ಲ, ಅದೇನೋ ಗಣಪತಿಗೆ ಹಾಡು ಕಲ್ತ್ಕೊಂಡ್ ಬರ್ಕೊಂಡ್ ಬಂದೀನಿ ಅಂದಲ್ಲ, ಅದನ್ನ ಫೋನ್ ಮುಂದೆ ರೆಕಾರ್ಡ್ ಮಾಡ್ಬಿಟ್ಟು ಹಾಡು ಹೇಳ್ತಾ ಕಳ್ಸಿದ್ರೆ ನಾನು ನಾಲ್ಕು ಜನಿಗೆ ಫಾರ್ವರ್ಡ್ ಮಾಡ್ತಿದ್ದೆ. ಅಯ್ಯೋ ಭಟ್ರೆ, ನೀವಿಷ್ಟು ಫಾರ್ವರ್ಡ್ ಇದ್ದೀರಾ ಅಂತ ನನಗೆ ಗೊತ್ತಿರ್ಲಿಲ್ಲ ಬಿಡಿ. ಫೋನು, ವಾಟ್ಸಪ್ ಎಲ್ಲ ಯೂಸ್ ಮಾಡ್ತೀರಾ? ಓ, ಇದೆಲ್ಲ ಗೊತ್ತಿದ್ರೆ ವಾಟ್ಸಪ್ ಅಲ್ಲೇ ಕಳಿಸ್ಬಿಡ್ತಿದ್ದೆ. ಇವಾಗ ಹೆಂಗು ಬಂದಿದ್ದೀರಲ್ಲ, ನಿಂತ್ಕೊಂಡು ನೀಟಾಗಿ ನೋಡಿ, ನಾವುಗಳು ಹೆಂಗ್ ಹಾಡು ಹೇಳ್ತೀವಿ, ನಾವುಗಳು ಹೆಂಗ್ ರೆಡಿ ಆಗಿದೀವಿ ಅಂತ. ಎಲ್ಲ ಕಾರ್ಯಕ್ರಮ ಮುಗಿದ್ಮೇಲೆ ಕೈಯಲ್ಲಿ ಮೈಕ್ ಇಟ್ಕೊಂಡು ಊರಿಗೆ ಕೇಳೋ ತರ ಈ ಬಾಯ್ಸ್ ಬಗ್ಗೆ ನೀವು ಒಳ್ಳೊಳ್ಳೆ ಕಮೆಂಟ್ ಮಾಡಬೇಕು. ಆ ಚುಪ್ಪಿ ಒಂಚೂರು ಪೆಂಡಾಲ್ಗೋಸ್ಕರ ಕಷ್ಟನೂ ಪಟ್ಟಿಲ್ಲ, ಒಂದ್ ಕಂಬ ಕೂಡ ನೆಟ್ಟಿಲ್ಲ. ನಾವೆಷ್ಟು ಕಷ್ಟಪಟ್ಟು.
ಮಾಡಿರೋರ್ನ ನೀವಿವತ್ತು ಮೈಕ್ ಇಟ್ಕೊಂಡ್ ಜೋರ್ ಜೋರಾಗಿ ಊರಿಗೆ ಕೇಳೋ ತರ ಹೊಗಳ್ಬೇಕು. ಏನಂತೀರಾ ಬಾಯ್ಸ್? ಲೋ ಗಿರೀಶ, ಇಷ್ಟೆಲ್ಲ ಶೋಕಿ ಬೇಕೇನೋ ನಿನಗೆ? ಪಾಪ ಭಟ್ರಿಗೆ ಯಾಕೋ ಡಿಸ್ಟರ್ಬ್ ಮಾಡ್ತಿದೀಯಾ? ಅಯ್ಯಯ್ಯಯ್ಯೋ, ಅದೇನ್ ಹಾಡ್ ಕಲ್ತ್ಕೊಂಡಿದೀಯಾ ಅಂತ ನಾವು ನೋಡ್ತೀವಿ. ಕಿಸ್ತು ದಬಾಕು. ನೀನ್ ಕಿಸ್ತು ದಬಾಕಿದ್ ಸಾಕು, ಇವಾಗ ನೋಡು ನಾವ್ ಹೆಂಗ್ ಕಿಸ್ತು ದಬಾಕ್ತೀವಿ ಅಂತ. ಮಚ್ಚ, ಇವಾಗ ನಾನ್ ಹಾಡ್ತೀನಿ ಕಣೋ ಫಸ್ಟ್ ಸಾಂಗು. ನಾನ್ ಬರ್ಕೊಂಬಂದಿರೋ ಹಾಡೇ ಸೂಪರ್ ಆಗಿರೋದು. ಭಟ್ರೆ, ಕೇಳಿಸ್ಕೊಳ್ಳಿ ಹೆಂಗ್ ಹಾಡ್ತೀನಿ ಅಂತ. ಸರಿ ಆಯ್ತು, ಹಾಡ್ರಪ್ಪ ಬೇಗ ಬೇಗ, ಅಲ್ಲಿ ಕಾರ್ಯಕ್ರಮ ಮುಗ್ದೋಗ್ಬಿಡುತ್ತೆ. ನಾನು ಹೋಗಿ ಅಲ್ಲೂ ಕೂಡ ಪೂಜೆ ಮಾಡ್ಬೇಕು. ನಂಗೆ ಪೇಮೆಂಟ್ ಕೊಟ್ಟಿದ್ದಾರೆ ಕಣ್ರಪ್ಪ. ನಿಮ್ಗಳಿ ಹಾಡು, ಈ ಬಟ್ಟೆ ನೋಡೋ ಸಿರಿಲಿ ನನ್ ಪೇಮೆಂಟ್ ಮಿಸ್ ಆದ್ರೆ ಕಷ್ಟ. ಗಂಟ್ಲು ಸರಿ ಮಾಡ್ಕೊಂತೀನಿ ರೀ ಭಟ್ರೆ, ಹಾಡ್ತೀನಿ. ಏ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಠಣ್ ಟಡನ್ ಠಣ್ ಠಣ್. ಗಣಪತಿಗಿಂತ ಗ್ರೇಟ್ ಯಾರು ಇಲ್ಲ, ಠಣ್ ಟಡನ್ ಠಣ್ ಠಣ್. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಗಣಪತಿಗಿಂತ ಗ್ರೇಟ್ ಯಾರು ಇಲ್ಲ. ಇಲ್ಲಿ ನಮ್ಮ ಆಸೆಗಳು ತೌಸಂಡು, ಭೂಮಿಯ ಗಣಪಗೆ ಚೆಂಡು, ಉಪ್ಪಿಗಿಂತ ರುಚಿಯೇ ಬೇರೆ ಇಲ್ಲ. ಲೋ ಗಿರೀಶ, ಏನ ಮಾರಾಯ ಇದು, ನಿನ್ ಫ್ರೆಂಡು ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ ಹಾಡು ಹೇಳ್ತಿದಾನೆ. ಚೆನ್ನಾಗಿದೆ ತಾನೇ ಅಜ್ಜಿ? ಸೂಪರ್ ಆಗಿ ಬರ್ಕ ಬಂದಿಯೇನೆ ತಾನೇ? ಇದಕ್ಕಿಂತ ಇನ್ನೂ ಸೂಪರ್ ಆಗಿ ನಾನ್ ಹಾಡ್ ಬರ್ದೀನಿ. ಎಲ್ಲರೂ ಕಿವಿನ ನೆಟ್ಟಗ್ ಮಾಡ್ಕೊಂಡು ಕೇಳಿಸ್ಕೊಳ್ಳಿ. ಎಲ್ಲರೂ ಕೇಳಿಸ್ಕೊಳ್ಳಿ. ಮಾರಿ ಕಣ್ಣು ಹೋರಿ ಮ್ಯಾಗೆ, ಕಟ್ಕಣ್ ಕಣ್ಣು ಕೂರಿ ಮ್ಯಾಗೆ, ಮಾರಿ ಕಣ್ಣು ಹೋರಿ ಮ್ಯಾಗೆ, ಕಟ್ಕಣ್ ಕಣ್ಣು ಕೂರಿ ಮ್ಯಾಗೆ, ನಮ್ಮ ಕಣ್ಣು ಗಣಪನ್ ಮ್ಯಾಗೆ, ಊರವ್ರ ಕಣ್ಣು ನಮ್ಮ ಮ್ಯಾಗೆ. ಹೇ ಪಾರ್ವತಿ, ನಿಂಗ್ ಗೊತ್ತಾ ಆಕೆ ಗಣಪನ ಅಮ್ಮ ಅಂತ? ಏ ಮೊದಲ ಪೂಜೆ ಗಣಪಂಗೆ, ಎಲ್ಲ ನಿಮ್ಗೆ ಗೊತ್ತೇನು? ಗಣಪ ನಮ್ಮ ಆತ್ಮ ಬಂಧುನು. ಮಾರಿ ಕಣ್ಣು ಹೋರಿ ಮ್ಯಾಗೆ, ಕಕ್ಕನ್ ಕಣ್ಣು ಕೂರಿ ಮ್ಯಾಗೆ, ಸೊಸೆಗೊಂದು ಕಾಲನು, ಅತ್ತೆಗೊಂದು ಕಾಲನು, ನಮ್ಗೂ ಒಳ್ಳೆ ಕಾಲ ಬರ್ತದೆ, ಆ ದೇವ್ರು ನಮ್ಗೆ ಒಳ್ಳೇದ್ ಮಾಡ್ತದೆ. ಹೇ ಮಾರಿ ಕಣ್ಣು ಹೋರಿ ಮ್ಯಾಗೆ, ಕಕ್ಕನ್ ಕಣ್ಣು ಕೂರಿ ಮ್ಯಾಗೆ, ನಮ್ಮ ಕಣ್ಣು ಗಣಪನ್ ಮ್ಯಾಗೆ, ಊರವ್ರ ಕಣ್ಣು ನಮ್ಮ ಮ್ಯಾಗೆ, ಗಣಪನ್ ಕಣ್ಣು ನಮ್ಮ ಮ್ಯಾಗೆ. ಹೇ! ಅಯ್ಯೋ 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 ದೇವ್ರೇ, ಗಿರೀಶ, ನಿನಗೇನಾಗಿದೆಯೋ ಹುಚ್ಚು? ಭಟ್ರು ಅಲ್ಲೆಲ್ಲೋ ಪೂಜೆ ಮಾಡ್ತಿರೋರ್ನ ಎಳ್ಕ ಬಂದು ಈ ಥರ ಹುಚ್ಚು ಹಿಡ್ಕೊಂತರ ಹಾಡು ಹೇಳ್ತಿದ್ದೀರಲ್ರೋ, ನಿಮ್ಗೆಲ್ಲ ಏನು ಹುಚ್ಚಿಡ್ದಿದ್ಯಾ ಏನೋ ಇದೆಲ್ಲ ಹಾಡು? ನಮ್ ಚುಪ್ಪಿ ಎಂತ ಹಾಡು ಹೇಳ್ತಾಳೆ ಗೊತ್ತಾ? ಭಕ್ತಿ ಗೀತೆ, ಭಾವಗೀತೆ, ಜಾನಪದ ಗೀತೆ, ಆರತಿ ಹಾಡು ಅಂತೆಲ್ಲ ದೇವ್ರ ನಾಮ ಎಲ್ಲ ಹಾಡು ಹೇಳ್ತಾಳೆ ಕಣ್ರೋ. ಅವಳನ್ನ ಭಟ್ರು ಹೊಗಳಿದ್ರು ಅಂದ್ಬಿಟ್ಟು ಈ ತರ ಕಕ್ಕಣ ಕಣ್ಣು, ಕೋರಿ ಮ್ಯಾಗೆ, ಊರಿ ಮ್ಯಾಗೆ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ ಬಾಯಿಗೆ ಬಂದಂಗೆ ಬೊಗಳ್ತಿದ್ದೀರಲ್ರೋ. ನಿಮ್ಗಳಿಗೆಲ್ಲ ಸರಿಯಾಗಿ ಗ್ರಾಚಾರ ಬಿಡಿಸ್ತೀನಿ ನೋಡ್ತೀರಿ. ಅಯ್ಯೋ, ಊರ್ ಜನ ಎಲ್ಲ ನಿಮ್ಗಳ ಬಗ್ಗೆ ನಗ್ತಾರೆ ಕಣ್ರೋ, ಹಿಂಗೆಲ್ಲ ವಿಚಿತ್ರ ವಿಚಿತ್ರವಾಗಿ ಹಾಡು ಹೇಳಿದ್ರೆ.
ಅಜ್ಜಿ, ಇದೆಲ್ಲ ಲೇಟೆಸ್ಟ್ ಗಣಪನ ಹಾಡು ಅಜ್ಜಿ, ನಿಂಗೇನು ಗೊತ್ತಾಗಲ್ಲ ಇರು. ನನ್ ಫ್ರೆಂಡ್ ಇನ್ನೊಂದ್ ಲೈನ್ ಹೇಳ್ತಾನೆ. ನಾನ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಕುಚ್ ಕುಚ್ ಹೋ ಗಯಾ, ಕುಚ್ ಕುಚ್ ಹೋ ಗಯಾ, ಗಣಪತಿ ಆ ಗಯಾ, ಕುಚ್ ಕುಚ್ ಹೋ ಗಯಾ, ಒಳ್ಳೆ ಬರಿ ಒಳ್ಳೆ ಒಳ್ಳೆ ಬರಿ ಒಳ್ಳೆ, ಕುಚ್ ಕುಚ್ ಹೋ ಗಯಾ, ಗಣಪ ಆ ಗಯಾ, ಕುಚ್ ಕುಚ್ ಹೋ ಗಯಾ, ಗಣಪ ಆ ಗಯಾ. MTV ಸುಬ್ಬಕರಿಗೆ ಬರಿ ಒಳ್ಳೆ ಬರಿ ಒಳ್ಳು, GTV ಚುಪ್ಪಿಗೆ ಬರಿ ಒಳ್ಳು ಬರಿ ಒಳ್ಳು, ಕಷ್ಟಪಡದೆ ಟಡಡಡಡಡಡಡಡ ಭಟ್ರತ್ರ ಹೊಗಳಿಸ್ಕೊಳ್ಳೋದು ಬರಿ ಒಳ್ಳು ಬರಿ ಒಳ್ಳು, ನಂತರ ಕಷ್ಟಪಟ್ಟು ಗಣಪತಿ ಇಡಿ ನೀವು ಒಳ್ಳು ಬರಿ ಒಳ್ಳು. ಅಯ್ಯ, ನಿನ್ನ ಬಾಯಿಗಷ್ಟು ಬರೀ ಮಣ್ಣು, ಬಾಯಿ ಮುಚ್ಚಲ್ಲ ಹುಡ್ಗ. ಏನೋ ಇದು ಗಿರೀಶ, ನಿನ್ ಫ್ರೆಂಡ್ಗಳ್ದೆಲ್ಲ ಕತೆ? ನಿನ್ ಫ್ರೆಂಡ್ಗಳೆಲ್ಲ ಇಂಥವ್ರು ಅನ್ಕೊಂಡಿದ್ದೆ, ನೀನು ಒಂಥರ ತಿಕ್ಲೆಯ. ಏನೋ ಇದು ಗಣಪತಿ ಇಟ್ಬಿಟ್ಟು ಓಳು ಓಳು, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಮಾರಿ ಕಣ್ಣು ಕಕ್ಕಣ್ ಕಣ್ಣು ಅಂತಿದೆಯಲ್ಲೋ ಮಾರಾಯ. ಅಯ್ಯೋ ದೇವ್ರೇ, ಭಟ್ರೆ ಕ್ಷಮಿಸ್ಬಿಡಿ ಭಟ್ರೆ, ಈ ಹುಡುಗರ ಬಗ್ಗೆ ಏನು ಮಾತಾಡ್ಬೇಡಿ. ಅಯ್ಯೋ ಅಜ್ಜಿ, ನಿನಗೆ ಈಗಿನ ಟ್ರೆಂಡ್ ಹಾಡುಗಳ ಬಗ್ಗೆ ಎಲ್ಲ ಗೊತ್ತಿಲ್ಲ, ಸುಮ್ನಿರಜ್ಜಿ. ಇದೇ ಟ್ರೆಂಡಿಂಗ್ ಹಾಡುಗಳು. ಭಟ್ರೆ, ನೀವ್ ಹೇಳಿ ಭಟ್ರೆ ಹೆಂಗಿತ್ತು ಅಂತ. ಮೈಕ್ ತಗೊಂಡು ಜೋರಾಗಿ ಊರಿಗೆ ಕೇಳೋ ತರ ನಮ್ಗಳನ್ನ ಹೊಗಳಿ ಭಟ್ರೆ. ಮಹಿಳೆಯರೇ, ಮಹನೀಯರೇ, ಊರಿನ ಜನತೆ ಜನಗಳೆಲ್ಲ, ಈ ಶ್ಯಾಮ್ ಭಟ್ರದು ಮಾತು ಕೇಳಿಸ್ಕೊಳ್ಳಿ. ನಾನಿವತ್ತು ಈ ಊರಿನ ಬಾಯ್ಸ್ ಎಲ್ಲ ಸೇರ್ಕೊಂಡು ಇಟ್ಟಿರೋ ಪೆಂಡಾಲಲ್ಲಿ ಮಾತಾಡ್ತಿದ್ದೀನಿ. ಈ ಊರಿನ ಬಾಯ್ಸ್ಗಳಾದ ತಮಣಿ, ಕ್ಷಮಿಸಿ ತಮಣಿ ಅಲ್ಲ, ತಮಣಿ ಮಗ ಗಿರೀಶ, ಆಮೇಲೆ ಆತನ ಸ್ನೇಹಿತರಾದ ಮಹೇಶ, ವೆಂಕಟೇಶ, ಗೋವಿಂದ, ಆಮೇಲೆ ನಿನ್ನ ಹೆಸರೇನಪ್ಪ? ಪಿಂಟು, ಪಿಂಟು ಅಂತ ಹೇಳಿ ಊರವ್ರಿಗೆಲ್ಲ ಗೊತ್ತು ಪಿಂಟು ಅಂದ್ರೆ. ಹಾ, ಪಿಂಟು. ಈ ಐದು ಜನ ಹುಡುಗರು ನಿಮ್ಗೆ ಯಾರಿಗೇ ಕಣ್ಣಿಗೆ ಬಿದ್ರೂನು ಸಿಕ್ಕಿದ ವಸ್ತು ತಗೊಂಡು ಹಿಗ್ಗಾ ಮುಗ್ಗಾ ಹೊಡಿಬೇಕು ಅಂತ ಎಲ್ಲರ ಹತ್ರ ವಿನಂತಿಸ್ಕೊಂತ ಇದೀನಿ. ಯಾಕೆ ಅಂದ್ರೆ ಈ ಹುಡುಗರು ದೇವ್ರ ದರ್ಶನ ಏನೋ ಎಲ್ಲಾರ್ಗು ಚೆನ್ನಾಗಿ ಮಾಡಿಸ್ತಿದ್ದಾರೆ, ಆದ್ರೆ ಕಿವಿ ಕಿತ್ತೋಗೋ ತರ ಕೆಟ್ಟದಾಗಿ ಹಾಡುಗಳನ್ನ ಹಾಡ್ತಿದ್ದಾರೆ ಈ ಪೆಂಡಾಲಲ್ಲಿ. ಭಟ್ರೆ, ಏನ್ ನೀವು ಮಾತಾಡ್ತಿರೋದು? ನಾವಿಷ್ಟು ಕಷ್ಟಪಟ್ಟು ಹಾಡು ಹೇಳಿದೀವಿ, ನೀವು ಊರಿನ ಜನಗಳ ಮುಂದೆ ನಮ್ಗಳನ್ನ ಕೆಟ್ಟವ್ರನ್ನಾಗ್ ಮಾಡ್ತೀರಾ ಯಾಕೆ ಭಟ್ರೆ? ಒಂಚೂರು ನಮ್ಗಳ ಬಗ್ಗೆ ಹೊಗಳಿ. ಎಷ್ಟು ಚಂದ ಚಂದ ಹಾಡು ಹೇಳಿದೀವಿ ನಾವು. ಏನ್ ಏನ್ ಚಂದ ಚಂದ ಹಾಡು ಹೇಳಿದಿರೋ ನಿಮ್ ಪಿಂಡ. ಗಣಪತಿಗೆ ಆ ತರ ಹಾಡು ಹೇಳ್ತಾರಾ? ಈ ಚುಪ್ಪಿ ಮಗು ಹತ್ರ ಕಲ್ತ್ಕೊಳ್ಳಿ, ಏನು ಚಂದಾಗಿ ದೇವ್ರ ನಾಮ ಹಾಡ್ತಾಳೆ.
ದೇವರಿಗೆ ಖುಷಿ ಆಗ್ಬೇಕು ಆ ರೀತಿ ಹಾಡುಗಳನ್ನ ಹಾಡಿ ನಮ್ಗಳನ್ನೆಲ್ಲ ಖುಷಿ ಪಡಿಸಿದ್ಲು. ನೀವುಗಳು ಇದೀರಾ ದರಿದ್ರವಾದ ಹಾಡು, ಯಾವ್ದೋ ಫಿಲಿಂ ಹಾಡಿಗೆ ಗಣೇಶ ಗಣೇಶ ಸೇರಿಸ್ಕೊಂಡು ಹಾಡು ಹೇಳಿ ಇಲ್ಲಿ ಸಿಟ್ಟು ಬರಿಸ್ತಿದ್ದೀರಾ. ಗಣಪತಿ ಎದ್ ಬಂದ್ರೆ ನಿಮಗೆ ಹಿಗ್ಗ ಮುಗ್ಗ ಹೊಡಿತಾನೆ, ಹುಷಾರು. ಇಲ್ಲಿಂದ ನೀವುಗಳೆಲ್ಲ ಫಸ್ಟ್ ನನ್ ಕಣ್ಮುಂದೆ ಕಾಣ್ದಂಗ್ ಹೊರಟೋಗ್ಬಿಡಿ. ನಾನಲ್ಲಿ ಗಣಪತಿ ಪೂಜೆ ಮಾಡ್ತಿದ್ರೆ ಅರ್ಧಂಬರ್ಧ ಈ ಬಿಟ್ಟು ಏಳಿಸ್ಕೊಂಡ್ ಬಂದ್ರಿ ನನ್ನ ಪೇಮೆಂಟ್ ಮಿಸ್ ಆಗುತ್ತೆ ಕಣ್ರೋ ದ್ರಾಬೆಗಳ. ನಿಮ್ಗಳ ಜೊತೆ ನಾನು ಬಂದಲ್ಲ, ಅಯ್ಯೋ ದೇವ್ರೇ, ನನ್ನ ಪೇಮೆಂಟ್ ಎಲ್ಲರೂ ವಾಪಸ್ ಕೊಡಿ ಅಂತ ಆ ಪೆಂಡಾಲ್ ಅವ್ರು ಕೇಳಿದ್ರೆ ನನಗೆ ಕೊಡಕ್ಕಾಗಲ್ಲ ಗೊತ್ತಾ. ನಾನು ಇವಾಗ್ಲೇ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡ್ಬೇಕು. ದರಿದ್ರಗಳ, ಸೈಡ್ ಬನ್ನಿ. ಆಯ್ತಾ ಆಯ್ತಾ, ಒಳ್ಳೆ ಮಂಗಳಾರತಿ ಆಯ್ತಾ ನಿಮ್ಗಳಿಗೆ? ನೋಡಿದ್ರ ಭಟ್ರು ಹೆಂಗ್ ಬೈದು ಉಗ್ದು ಮಕಕ್ಕೆಲ್ಲ ಮಂಗಳಾರತಿ ಮಾಡಿ ಹೋದ್ರು. ಇನ್ನೊಂದ್ ಕಡೆ ಮಂಗಳಾರತಿ ಮಾಡ್ತಿದ್ದವ್ರನ್ನ ಎಳ್ಕೊಂಡ್ ಬಂದ್ರೆ ಹಿಂಗೆ ಮುಖದ ತುಂಬಾ ಮಂಗಳಾರತಿ ಮಾಡಿಸ್ಕೋಬೇಕಾಗತ್ತೆ. ಲೋ ಗಿರೀಶ, ನಾನ್ ಇವತ್ ನಿನಗ್ ಸರಿಯಾಗಿ ಚುಡಿ ಬಿಡಿಸ್ತಿದ್ದೆ ಕಣೋ. ದೇವ್ರ ಮುಂದೆ ನಿಂತಿದೀನಿ ಅಂತ ಸುಮ್ಮನೆ ನಿಂತೀನಿ ನೋಡು. ಈಗ್ಲೇ ನಿನ್ ಫ್ರೆಂಡ್ಸ್ಗಳನ್ನೆಲ್ಲ ಕರ್ಕೊಂಡು ಇಲ್ಲಿಂದ ಹೊರಟ್ರೆ ಸರಿ, ಇಲ್ಲಾಂದ್ರೆ ಹಿಗ್ಗ ಮಿಗ್ಗ ಹೊಡೆದಾಕ್ಬಿಡ್ತೀನಿ ನೋಡ್ತಿರು. ಬಡ್ಡಿ ಮಗನೇ, ನಾನು ಮರ್ಯಾದೆ ಕಳಿಯಕ್ಕೆ ಹುಟ್ಟಿದೀಯಾ? MTV Subbalakshmi ಅಂತ ಯಾವನೋ ಹಾಡಿದ್ದು, MTV ಸುಬ್ಬಕ್ಕಂಗೆ ಅಂತ ಪಿಂಟುನೇ ಹಾಡಿದ್ದು. ನಾವ್ ಯಾಕಜ್ಜಿ ಇಲ್ಲಿಂದ ಹೋಗ್ಬೇಕು? ಇದ್ ನಾವ್ ಇಟ್ಟಿರೋ ಗಣಪತಿ, ನಾವ್ ಇಲ್ಲೇ ಇರ್ತೀವಿ. ನೀವುಗಳು ಬೇಕಾದ್ರೆ ಪೂಜೆ ಮುಗಿಸ್ಕೊಂಡ್ ಮನೆಗ್ ಹೋಗಿ. ಆ ನೀವುಗಳೇ ಗಣಪತಿ ಇಟ್ಟಿದ್ರು ಕೂಡ ನೀವುಗಳು ಯಾರು ಕೂಡ ಇಲ್ಲಿ ನಿಲ್ಬಾರ್ದು. ನಿಂತ್ರೆ ನೋಡ್ತಿರೋ ಮತ್ತೆ ಭಟ್ರನ್ ಕರ್ಸಿ ಮಕ್ಕದ ತುಂಬಾ ಉಗ್ಗಿಸ್ತೀನಿ. ಇಲ್ಲಿ ಚುಪ್ಪಿ ನಾನು ಎಲ್ಲರೂ ನಿಂತ್ಕೊಂಡು ಬರೋ ಜನಗಳಿಗೆಲ್ಲ ದೇವ್ರ ದರ್ಶನ ಮಾಡಿಸಿ ಪ್ರಸಾದ ಹಂಚ್ತೀವಿ. ನೀವು ಇಲ್ಲೇ ನಿಂತಿದ್ರೆ ನನ್ನ ಮರ್ಯಾದೆ ಇನ್ನೂ ಹಾಳಾಗುತ್ತೆ, ಹೋಗಿ ಇಲ್ಲಿಂದ. ಓ, ಗಣಪತಿ ಇಡೋದಷ್ಟೇ ಅಲ್ಲ, ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಡ್ಬೇಕು. ನಮ್ ಚುಪ್ಪಿ ಚಂದ ಕಾರ್ಯಕ್ರಮ ನಡೆಸಿ ಮಕ್ಕಳಿಗೆಲ್ಲ ಇಲ್ಲಿ ಆಟ ಆಡಿಸ್ತಾಳೆ. ಇವಾಗ ನೀವೆಲ್ಲ ಇಲ್ಲಿಂದ ಹೊರಟು ಬಿಡಿ. ಲೋ ಗಿರೀಶ, ನಡಿಯ, ಇಲ್ಲಿಂದ ಹೋಗೋಣ. ಇಲ್ಲಿ ನಮಗೊಂಚೂರು ಮರ್ಯಾದೆ ಇಲ್ಲ. ನಾವಿಟ್ಟಿರೋ ಗಣಪತಿನ ಇವ್ರು ನಡೆಸ್ತಾರಂತೆ. ನಡೆಸ್ಲಿ ನಡೆಸ್ಲಿ, ಎಲ್ಲ ನಡೆಸಿ ಇವ್ರುಗಳೇ ವಿಸರ್ಜನೆ ಕೂಡ ಮಾಡ್ಲಿ. ನಾನಂತೂ ಇಲ್ಲಿ ಇರಲ್ಲ, ನಾನು ಮನೆಗೆ ಹೋಗ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವ್ರುಗಳ ತಲೆ ಆಟ ಆಟನ, ಏನೇನೋ ಕಂತ್ರಿ ಹಾಡುಗಳನ್ನೆಲ್ಲ ಬರ್ಕ ಬಂದು ಇಲ್ಲಿ ಹೆಂಗ್ ಹಾಡು ಹೇಳಿದ್ರು ಅಂತ. ಇವ್ರುಗಳನ್ನ ಇಲ್ಲಿಂದ ಓಡಿಸ್ತಾ ಇದ್ದೀನಿ. ಇನ್ ಮುಂದೆ ನಮ್ಮ ಚುಪ್ಪಿನೇ ಈ ಪೆಂಡಾಲ್ ಕಾರ್ಯಕ್ರಮ ಎಲ್ಲ ನೋಡ್ಕೊಂಡು ಎಲ್ಲ ನೀಟಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟು ದೇವ್ರ ವಿಸರ್ಜನೆ ಕೂಡ ಇವಳೇ ನೋಡ್ಕೊಂತಾಳೆ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.